ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Supreetha. Welcome to dhaatreedream. ಇಲ್ಲಿವರೆಗೆ ನಾವು ನಕ್ಷತ್ರಗಳ ಸೀರೀಸಲ್ಲಿ 5 ನಕ್ಷತ್ರಗಳ ಬಗ್ಗೆ ತಿಳಿದುಕೊಂಡಿದ್ದೀವಲ್ವಾ. ಈಗ ಮೊದಲಿಗೆ ಕುಂಡಲಿಯಲ್ಲಿ ಮೇಷರಾಶಿಯಲ್ಲಿ ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತಿಕಾ ನಕ್ಷತ್ರದ ಒಂದು ಪಾದ ಬರುತ್ತೆ. ನೆಕ್ಸ್ಟ್ ವೃಷಭ ರಾಶಿಯಲ್ಲಿ ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಮೃಗಶಿರ ನಕ್ಷತ್ರದ 2 ಪಾದಗಳು ಬರುತ್ತೆ. ನೆಕ್ಸ್ಟ್ ಮಿಥುನ ರಾಶಿಯಲ್ಲಿ ಮೃಗಶಿರ ನಕ್ಷತ್ರ, ಆರ್ದ್ರ ನಕ್ಷತ್ರ ಮತ್ತು ಪುನರ್ವಸು ನಕ್ಷತ್ರ ಬರುತ್ತೆ. ಸೊ ಹೀಗೆ 12 ರಾಶಿಗಳಲ್ಲಿ 27 ನಕ್ಷತ್ರಗಳನ್ನು ಜೋಡಣೆ ಮಾಡಿದ್ದಾರೆ. ನಾವು ಹುಟ್ಟಿದಾಗ ಚಂದ್ರ ಈ 12 ರಾಶಿಗಳಲ್ಲಿ ಯಾವ ರಾಶಿಯಲ್ಲಿ ಇರ್ತಾನೆ ಅದು ನಮ್ಮ ಜನ್ಮ ರಾಶಿ ಆಗುತ್ತೆ. ಆ ರಾಶಿಯಲ್ಲಿ ಯಾವ ನಕ್ಷತ್ರದಲ್ಲಿ ಇರ್ತಾನೆ ಅದು ನಮ್ಮ ಜನ್ಮ ನಕ್ಷತ್ರ ಆಗುತ್ತೆ. ಸೊ ಇವತ್ತು ಆರನೆಯ ನಕ್ಷತ್ರ ಮಿಥುನ ರಾಶಿಯಲ್ಲಿ ಬರುವಂಥ ಆರ್ದ್ರ ನಕ್ಷತ್ರದ ಬಗ್ಗೆ ನೋಡುವ. ಈ ನಕ್ಷತ್ರವನ್ನು ಆಳುವಂಥದ್ದು ರಾಹುಗ್ರಹ. ಇದರ ಸಿಂಬಲ್ ಬಂದು ಕಣ್ಣೀರು, ಆಕಾಶದಲ್ಲಿ ಕಣ್ಣೀರಿನ ಆಕಾರದಲ್ಲಿ ಕಂಡುಬರುತ್ತೆ. ಇದರ ಅಧಿದೇವತೆ ಬಂದು ರುದ್ರದೇವರು. ಈ ನಕ್ಷತ್ರದ ವಿಶೇಷತೆ ಏನಂದ್ರೆ, ನಾವು ನಮ್ಮ ಹಿಂದಿನ ಜನ್ಮದಲ್ಲಿ ಏನೋ ಒಂದು ಅಚೀವ್ ಮಾಡಬೇಕು ಅಂತ ಇರ್ತೀವಿ, ಅದಕ್ಕೆ ತಕ್ಕಂಥ ಎಲ್ಲ ಹಾರ್ಡ್ ವರ್ಕ್ ಮಾಡಿರ್ತೀವಿ, ಆದರೂ ನಮಗೆ ಅದರ ರಿಸಲ್ಟ್ ಸಿಕ್ಕಿರಲ್ಲ. ಈ ಜನ್ಮದಲ್ಲಿ ದೇವರು ಆರ್ದ್ರ ನಕ್ಷತ್ರದಲ್ಲಿ ಜನ್ಮ ಕೊಟ್ಟು ಹಿಂದಿನ ಜನ್ಮದಲ್ಲಿ ಏನೋ ಒಂದು ಪೆಂಡಿಂಗ್ ಕೆಲಸ ಇತ್ತು ಅದನ್ನು ಈ ಜನ್ಮದಲ್ಲಿ ಫುಲ್ಫಿಲ್ ಮಾಡಲಿಕ್ಕೆ ಅವಕಾಶ ಕೊಡುವುದೇ ಈ ಆರ್ದ್ರ ನಕ್ಷತ್ರ. ಹಿಂದಿನ ಜನ್ಮದಲ್ಲಿ ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ ಅದನ್ನು ಈ ಒಂದು ಜನ್ಮದಲ್ಲಿ ಅಚೀವ್ ಮಾಡುವುದಕ್ಕೆ ಸಹಾಯ ಮಾಡ್ತಕ್ಕಂಥ ಒಂದು ವಿಶೇಷವಾದಂತಹ ನಕ್ಷತ್ರ. ಮಿಥುನ ರಾಶಿಯಲ್ಲಿ 3 ನಕ್ಷತ್ರ ಬರುತ್ತೆ ಅಲ್ವಾ, ಮೃಗಶಿರ, ಆರ್ದ್ರ ಮತ್ತೆ ಪುನರ್ವಸು. ಒಂದು ರಾಶಿಯಲ್ಲಿ ಇರ್ತಕ್ಕಂತಹ 30 ಡಿಗ್ರಿಯಲ್ಲಿ ಮೊದಲು 0 ಡಿಗ್ರಿಯಿಂದ 6 ಡಿಗ್ರಿ 40 ನಿಮಿಷದವರೆಗೆ ಮಿಥುನ ರಾಶಿಯಲ್ಲಿ ಏನು ಗುಣ ಇರುತ್ತೆ ಅದನ್ನು ತಗೊಳ್ಳುವಂಥದ್ದು ಮೃಗಶಿರ ನಕ್ಷತ್ರ. ನೆಕ್ಸ್ಟ್ 6 ಡಿಗ್ರಿ 41 ನಿಮಿಷದಿಂದ 20 ಡಿಗ್ರಿವರೆಗೆ ಏನು ಗುಣ ಇರುತ್ತೆ ಅದನ್ನು ತಗೊಳ್ಳುವಂಥದ್ದು ಈ ardra nakshtra. ಈ ನಕ್ಷತ್ರ ಸಂಪೂರ್ಣವಾಗಿ ಮಿಥುನ ರಾಶಿಯಲ್ಲೇ ಇರುತ್ತೆ. 4 ಪಾದಗಳು ಸಹ ಮಿಥುನ ರಾಶಿಯಲ್ಲೇ ಬರುತ್ತೆ. ಮಿಥುನ ರಾಶಿ ಅನ್ನೋದು ಕಾಲಚಕ್ರದಲ್ಲಿ ಮೂರನೆಯ ಮನೆ. ಮೂರನೇ ಮನೆ ಅಂದರೆ ಬೇಸಿಕಲಿ ನಾವೇನು ಸಾಧನೆ ಮಾಡಬೇಕಂದ್ರೆ ತುಂಬ ಎಫರ್ಟ್ ಹಾಕಬೇಕು, ಕಷ್ಟಪಡಬೇಕು. ಆದರೆ ಆ ಕಷ್ಟಪಡ್ತಕ್ಕಂಥ ಒಂದು ಮನಸ್ಸನ್ನು ನಮಗೆ ಕೊಡ್ತಕ್ಕಂಥದ್ದು ಈ ಒಂದು ಮೂರನೇ ಮನೆ. ಇದಲ್ಲದೆ ಮೂರನೇ ಮನೆ ಅನ್ನೋದು ನಮ್ಮ ಕಮ್ಯುನಿಕೇಷನ್ ಹೇಗಿರುತ್ತೆ, ನಾವು ಹೇಗೆ ಮಾತಾಡ್ತೀವಿ ಇನ್ನೊಬ್ಬರ ಜೊತೆ, ಯಾವ ತರಹ ವ್ಯವಹಾರ ಮಾಡ್ತೀವಿ, ಇದನ್ನೆಲ್ಲ ತೋರಿಸ್ತಕ್ಕಂಥದ್ದು ಈ ಮೂರನೇ ಮನೆ. ಇದರ ಜೊತೆ ನಮಗೆ ಜೀವನದಲ್ಲಿ ತುಂಬ ಬೇಜಾರಾದಾಗ ಅದನ್ನು ಮರೆತು ಮತ್ತೆ ಮುಂದೆ ಹೋಗುವುದಕ್ಕೆ ಸಹಾಯ ಮಾಡ್ತಕ್ಕಂಥದ್ದು ಕೂಡ ಈ ಮೂರನೆಯ ಮನೆ. ಮೂರನೇ ಮನೆಯನ್ನು ಹೌಸ್ ಆಫ್ ಕರೇಜ್ ಅಂತ ಕರೀತಾರೆ. ಆದ್ದರಿಂದ ಆರ್ದ್ರ ನಕ್ಷತ್ರದ 4 ಪಾದಗಳು ಸಹ ಈ ಮೂರನೇ ಮನೆ ಮಿಥುನ ರಾಶಿಯಲ್ಲೇ ಬರುವುದರಿಂದ ಇದು ತುಂಬ ಮುಖ್ಯವಾದಂತಹ ನಕ್ಷತ್ರ ಅಂತ ಹೇಳಬಹುದು. ನೆಕ್ಸ್ಟ್ ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಅವರ ಒಂದು ಬಾಲ್ಯ ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ಕಷ್ಟ ಜಾಸ್ತಿ ಇರುತ್ತೆ. ಯಾವ ಥರ ಅಂದರೆ ಮನೆಯಲ್ಲಿ ಫಿನಾನ್ಷಿಯಲ್ ಸ್ಟೇಟಸ್ ಚೆನ್ನಾಗಿರಲ್ಲ, ಹಣಕಾಸಿನ ತೊಂದರೆ ತುಂಬ ಇರುತ್ತೆ.
ಒಂದೊಂದು ಟೈಮಲ್ಲಿ ಒನ್ ಟೈಮ್ ಊಟಕ್ಕೂ ಸಹ ಕಷ್ಟ ಆಗಿರುತ್ತೆ. ಈ ಥರ ಒಂದು ಫ್ಯಾಮಿಲಿಯಲ್ಲಿ ಹುಟ್ಬೋದು. ಅಥವಾ ಇನ್ನೊಂದು ಸಾಧ್ಯತೆ ಇದೆ, ದುಡ್ಡಿರುವ ಕುಟುಂಬದಲ್ಲಿ ಹುಟ್ಟಿದ್ರು ಅವರಿಗೆ ಗೈಡ್ ಮಾಡ್ತಕ್ಕಂಥ ತಂದೆ ಅಥವಾ ತಾಯಿ ಇಬ್ಬರಲ್ಲಿ ಒಬ್ಬರು ತುಂಬ ಅರ್ಲಿ ಲೈಫಲ್ಲಿ ಡೆತ್ ಆಗಿರ್ತಾರೆ. ಸೊ ಈ ತರಹ ಆರ್ದ್ರ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರ ಬಾಲ್ಯ ಜೀವನ ಬಹಳ ಟಫ್ ಆಗಿರುತ್ತೆ. ಆದರೆ ಇದನ್ನೆಲ್ಲ ಅವರು ಹಂತ ಹಂತನ ಎಷ್ಟೇ ಕಷ್ಟ ಆದರೂ ಕೂಡ ಅದನ್ನೆಲ್ಲ ದಾಟಿ ಒಂದು ಒಳ್ಳೆಯ ಹಂತಕ್ಕೆ ಹೋಗ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಈ ನಕ್ಷತ್ರವನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು ರಾಹು ಗ್ರಹ. ಆ ರಾಹುವಿನ ಒಂದು ಅನುಗ್ರಹ ಇದ್ದರೆ ಎಂಥ ಕಷ್ಟ ಬಂದರೂ ಕೂಡ ಜೀವನದಲ್ಲಿ ಅಚೀವ್ ಮಾಡ್ಬೋದು. ಇವರು ತುಂಬಾನೇ ಕಷ್ಟಪಟ್ಟು ಏನೇ ಆದರೂ ಅಚೀವ್ ಮಾಡಬೇಕಾಗತ್ತೆ. ಜೀವನದಲ್ಲಿ ಏನಾದರೂ ಅಚೀವ್ ಮಾಡಬೇಕಂದ್ರೆ ಕಷ್ಟ ಪಡಲೇಬೇಕು ಎಲ್ಲರೂ. ಆದರೆ ಈ ಆರ್ದ್ರ ನಕ್ಷತ್ರದವರು ಬೇರೆಯವರಿಗೆ ಕಂಪೇರ್ ಮಾಡಿದರೆ ಸ್ವಲ್ಪ ಜಾಸ್ತಿನೇ ಕಷ್ಟಪಡಬೇಕಾಗತ್ತೆ. ಹಾಗಾಗಿ ಲೈಫಲ್ಲಿ ಯಾವುದೇ ಸಿಚುವೇಶನ್ ಬಂದರೂ ಅದನ್ನು ಏನಾದರೂ ತಲೆ ಉಪಯೋಗಿಸಿ ಬರುವಂಥ ಕಷ್ಟಗಳಿಂದ ಖಂಡಿತವಾಗಿ ಪಾರಾಗಿ ಬರ್ತಾರೆ ಜೀವನದಲ್ಲಿ ಅಂತ ಹೋಪ್ಸ್ ಇವ್ರ ಹತ್ರ ಜಾಸ್ತಿ ಇರುತ್ತೆ. ಇದು ಆರ್ದ್ರ ನಕ್ಷತ್ರದವರಲ್ಲಿ ಇರುವಂಥ ವಿಶೇಷವಾದಂಥ ಗುಣ. ನೆಕ್ಸ್ಟ್, ಇವರು ತುಂಬಾನೇ ಒಂದು ಕ್ಯೂರಿಯಾಸಿಟಿ ಮತ್ತು ಇಂಟೆಲಿಜೆನ್ಸ್ನ ತೋರಿಸ್ತಾರೆ. ಯಾವ ವಿಷಯದಲ್ಲಿ ಅಂದರೆ ಟೆಕ್ನಾಲಜಿ ವಿಷಯದಲ್ಲಿ. ಒಂದು ಟೆಕ್ನಾಲಜಿ ಬರ್ತಾ ಇದೆ ಅಂದರೆ ಅದರ ಬಗ್ಗೆ ಫುಲ್ ಡೀಟೇಲ್ ಆಗಿ ಅಬ್ಸರ್ವ್ ಮಾಡ್ತಾರೆ. ಹೇಗೆ ವರ್ಕ್ ಆಗ್ತಾ ಇದೆ, ಯಾವ ರೀತಿ ವರ್ಕ್ ಆಗ್ತಾ ಇದೆ, ಏನೇನು ಯೂಸ್ ಮಾಡಿದ್ದಾರೆ, ಇದನ್ನು ಚೇಂಜ್ ಮಾಡಿದರೆ ಏನಾಗ್ಬೋದು. ಸೊ ಈ ಥರದ ಟೆಕ್ನಾಲಜಿಗೆ ಸಂಬಂಧಪಟ್ಟಂತಹ ಕೆಲಸಗಳಲ್ಲಿ ತುಂಬಾ ಕ್ಯೂರಿಯಾಸಿಟಿ ಇರುತ್ತೆ. ಮತ್ತು ತಮ್ಮ ಇಂಟೆಲಿಜೆನ್ಸ್ನ ಚೆನ್ನಾಗಿ ಯೂಸ್ ಮಾಡ್ಕೊಳ್ತಾರೆ ಯಾವುದೇ ಒಂದು ಟೆಕ್ನಾಲಜಿನ ಇನ್ವೆನ್ಷನ್ ಮಾಡಬೇಕಾದ್ರೆ. ಆದ್ದರಿಂದ ಈ ಟೆಕ್ನಾಲಜಿ ರಿಸರ್ಚ್ ಫೀಲ್ಡಲ್ಲಿ ಆರ್ದ್ರ ನಕ್ಷತ್ರದವರು ತುಂಬಾ ಸಕ್ಸಸ್ ಪಡೆಯುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ನೆಕ್ಸ್ಟ್, ಈ ನಕ್ಷತ್ರದವರಿಗೆ ಮ್ಯಾರೇಜ್ ಸ್ವಲ್ಪ ಲೇಟ್ ಆಗುತ್ತೆ. ಬೇಗ ಮದುವೆ ಆಗುವುದಕ್ಕಿಂತ ಲೇಟ್ ಮದುವೆ ಆದರೆ ಅವರ ಮ್ಯಾರಿಡ್ ಲೈಫ್ ಚೆನ್ನಾಗಿರುತ್ತೆ. ನೆಕ್ಸ್ಟ್, ಕೆಲವೊಂದು ಸಲ ಈ ಆರ್ದ್ರ ನಕ್ಷತ್ರದವರು ಡಾಮಿನೇಟ್ ಮಾಡಿಬಿಡ್ತಾರೆ. ಎಲ್ಲ ಅವರು ಹೇಳ್ದಂಗೆ ನಡಿಬೇಕು, ಅವರು ಹೇಳ್ದಂಗೆ ಪ್ರತಿಯೊಂದು ಕೆಲಸ ಕೂಡ ಆಗಬೇಕು, ಅವರು ಹೇಳಿದ ದಿನವೇ ಕಂಪ್ಲೀಟ್ ಆಗಬೇಕು. ಹಾಗೆ ಪರ್ಚೇಸಿಂಗಲ್ಲೂ ಕೂಡ ಅವರನ್ನು ಕೇಳಿ ಅವರು ಏನು ಹೇಳ್ತಾರೆ ಅದನ್ನೇ ಪರ್ಚೇಸ್ ಮಾಡ್ಕೊಂಡು ಬರಬೇಕು. ಈ ಥರ ಒಂದು ಡಾಮಿನೇಟ್ ಕ್ಯಾರೆಕ್ಟರ್ ಬರುತ್ತೆ ಆರ್ದ್ರ ನಕ್ಷತ್ರದವರಲ್ಲಿ. ಈ ನಕ್ಷತ್ರದವರಿಗೆ ಬಿಸ್ನೆಸ್ ಮ್ಯಾನ್ಗಳಾಗುವಂಥ ಎಲ್ಲ ಚಾನ್ಸಸ್ ಇರುತ್ತೆ. ಯಾಕಂದರೆ ಪ್ರಪಂಚ ಜ್ಞಾನ ಜಾಸ್ತಿ ಇರುತ್ತೆ. ಟೆಕ್ನಾಲಜಿ ಇರ್ಬೋದು, ಎಲೆಕ್ಟ್ರಾನಿಕ್ಕಿಗೆ ಸಂಬಂಧಪಟ್ಟಂಥದ್ದು ಇರ್ಬೋದು, ಯಾವುದೇ ಇರ್ಬೋದು, ಮೆಟೀರಿಯಲಿಸ್ಟಿಕ್ ಲೈಫಿಗೆ ಸಂಬಂಧಪಟ್ಟಂತಹ ಒಂದು ಪ್ರಪಂಚ ಜ್ಞಾನ ತುಂಬಾ ಚೆನ್ನಾಗಿರುತ್ತೆ. ಈ ನಾಲೆಜ್ ಇರುವುದರಿಂದ ಪಬ್ಲಿಕ್ಕಿಗೆ ಏನು ಬೇಕು ಏನು ಬೇಡ ಅನ್ನೋದನ್ನು ಈಸಿಯಾಗಿ ಡಿಫರೆನ್ಷಿಯೇಟ್ ಮಾಡುವಂಥ ಗುಣ ಹೆಚ್ಚಾಗಿರುತ್ತೆ. ಆದ್ದರಿಂದ ಇವರು ಒಳ್ಳೆ ಬಿಸ್ನೆಸ್ ಪರ್ಸನ್ ಆಗ್ಬೋದು. ಹಾಗೆ ಮಾರ್ಕೆಟಿಂಗಲ್ಲೂ ಕೂಡ ಒಳ್ಳೆ ಹೆಸರು ಪಡಿಬೋದು. ಯಾಕಂದರೆ ಮಾರ್ಕೆಟಿಂಗ್ ಅಂದರೆ ಕಸ್ಟಮರ್ ಜೊತೆ ಮತ್ತು ಕಂಪನಿಯ ಬಾಸ್ ಜೊತೆ ಬ್ರಿಡ್ಜ್ ಆಗಿ ಕೆಲಸ ಮಾಡ್ತಕ್ಕಂಥದ್ದು ಈ ಒಂದು ಮಾರ್ಕೆಟಿಂಗ್. ಆದ್ದರಿಂದ ಹೊರಗಡೆ ಏನು ಬೇಕು, ಯಾವುದಕ್ಕೆ ಜಾಸ್ತಿ ಡಿಮ್ಯಾಂಡ್ ಇದೆ, ನಾವೇನು ಸೇಲ್ ಮಾಡ್ತಾ ಇದ್ದೀವಿ ಈ ಕಂಪನಿಯಿಂದ, ಇದನ್ನೆಲ್ಲ ಡಿಫರೆನ್ಷಿಯೇಟ್ ಮಾಡಿ ಕಂಪನಿಗೂ ಒಳ್ಳೆ ಹೆಸರು ಬರಬೇಕು, ಕಸ್ಟಮರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. ಈ ಥರ ಎರಡೂ ಕಡೆ ಒಳ್ಳೆ ರಿಸಲ್ಟ್ ಕೊಡ್ತಕ್ಕಂಥ ಟ್ಯಾಲೆಂಟ್ ಈ ಆರ್ದ್ರ ನಕ್ಷತ್ರದವರಿಗೆ ಚೆನ್ನಾಗಿರುತ್ತೆ. ಮತ್ತು ಇವರು ಬ್ಯಾಂಕ್ ಜಾಬ್ ಇರ್ಬೋದು, ಅಕೌಂಟ್ ಜಾಬ್ ಇರ್ಬೋದು, ಅಥವಾ ಸೇಲ್ಸ್ ಆ್ಯಂಡ್ ಮಾರ್ಕೆಟಿಂಗ್ ಜಾಬ್ ಇರ್ಬೋದು, ಈ ಥರದಕ್ಕೆ ಬಹಳನೇ ಚೆನ್ನಾಗಿ ಸೆಟ್ ಆಗ್ತಾರೆ. ಇದಕ್ಕೆಲ್ಲ ಪ್ರಮುಖ ಪಾತ್ರ ವಹಿಸ್ತಕ್ಕಂಥದ್ದೇ ಬುಧ ಗ್ರಹ. ಈ ಮಿಥುನ ರಾಶಿಯ ಅಧಿಪತಿ ಬಂದು ಬುಧ ಗ್ರಹ. ಹಾಗಾಗಿ ಬುಧಂದೇ ಗುಣ ಜಾಸ್ತಿ ಇರುವುದರಿಂದ ಬುಧನಿಗೆ ಸಂಬಂಧಪಟ್ಟಂತಹ ಬ್ಯಾಂಕಿಂಗ್ ಇರ್ಬೋದು, ಅಕೌಂಟ್ಸ್ ಇರ್ಬೋದು, ಅಥವಾ ಆಡಿಟ್ ಕೆಲಸ ಇರ್ಬೋದು, ರೈಟಿಂಗ್, ಕಂಟೆಂಟ್ ಕ್ರಿಯೇಷನ್, ಟೀಚಿಂಗ್ ಈ ಥರದಲ್ಲೆಲ್ಲ ಇವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ನೆಕ್ಸ್ಟ್, ಈ ನಕ್ಷತ್ರದಲ್ಲಿ ಹುಟ್ಟಿದವರು ಧೈರ್ಯವಂತರು. ಇವರಿಗೆ ಧೈರ್ಯ ಸ್ವಲ್ಪ ಜಾಸ್ತಿ ಇರುತ್ತೆ. ಇವರಿಗೆ ಅಡ್ವೆಂಚರ್ಸ್, ಸ್ಪೋರ್ಟ್ಸಲ್ಲಿ ತುಂಬ ಇಂಟ್ರೆಸ್ಟ್ ಇರುತ್ತೆ. ಟ್ರೆಕ್ಕಿಂಗ್ ಇರ್ಬೋದು, ರಿವರ್ ರಾಫ್ಟಿಂಗ್ ಇರ್ಬೋದು, ಫಾರೆಸ್ಟಲ್ಲಿ ಸಫಾರಿ ಮಾಡುವಂಥದ್ದು ಇರ್ಬೋದು, ಈ ಥರದಲ್ಲೆಲ್ಲ ಇವರಿಗೆ ತುಂಬಾ ಇಂಟ್ರೆಸ್ಟ್ ಇರುತ್ತೆ. ಇದನ್ನು ಸಾಧನೆ ಮಾಡ್ತಕ್ಕಂತಹ ನಕ್ಷತ್ರ ಅಂತ ಹೇಳ್ತಾರೆ. ಹಾಗೆ ಇವರು ತಮ್ಮ ಬಗ್ಗೆ ಹೆಮ್ಮೆ ಪಡ್ಕೊಳ್ಳುವಂಥದ್ದು ಜಾಸ್ತಿ. ನನಗೆ ಅದು ಗೊತ್ತು, ನಾನು ಅದನ್ನು ಮಾಡಿದೆ, ನಾನು ಹಾಗೆ ಮಾಡಿದೆ, ಹೀಗೆ ಮಾಡಿದೆ, ಈ ಥರ ಕ್ಯಾರೆಕ್ಟರ್ ಇರುತ್ತೆ ಒಬ್ಬರೊಬ್ಬರಲ್ಲಿ. ಆದರೆ ಇವರು ನಿಷ್ಕಲ್ಮಶ ಹೃದಯಗಳಾಗಿರ್ತಾರೆ. ನೆಕ್ಸ್ಟ್, ಈ ನಕ್ಷತ್ರದವರಿಗೆ ಈ ಮೆಟೀರಿಯಲಿಸ್ಟಿಕ್ ಲೈಫ್ ಏನಿದೆ ಅದರ ಬಗ್ಗೆ ಹೆಚ್ಚು ನಾಲೆಜ್ ಇರುತ್ತೆ ಬೇರೆಯವರಿಗೆ ಕಂಪೇರ್ ಮಾಡಿದರೆ. ಈ ಟೆಕ್ನಾಲಜಿ ಇರ್ಬೋದು, ಎಲೆಕ್ಟ್ರಾನಿಕ್ಸಲ್ಲಿ ಇರ್ಬೋದು, ಬೇರೆ ಯಾವುದಾದರೊಂದು ಕಾರ್ ಇರ್ಬೋದು, ಸ್ಕೂಟ್ರ್ ಇರ್ಬೋದು, ಈ ಥರ ಯಾವುದೇ ಒಂದು ಫೀಲ್ಡ್ ಬಗ್ಗೆ ಮೆಟೀರಿಯಲಿಸ್ಟಿಕ್ ಲೈಫಿಗೆ ಸಂಬಂಧಪಟ್ಟಂಥ ಯಾವುದೇ ಫೀಲ್ಡಲ್ಲಾದರೂ ಹೆಚ್ಚು ನಾಲೆಜ್ ಇರುತ್ತೆ. ಈಗಿನ AI, artificial intelligence ಅಥವಾ ChatGPT software ಇದೆಲ್ಲ ಕೂಡ ಈ ನಕ್ಷತ್ರದ ಅಧಿಪತಿ ರಾಹು ಅಂಡರ್ ಬರುತ್ತೆ. ಆದ್ದರಿಂದ ಇವರು ಏನೋ ಒಂದು ಯೂಸ್ ಮಾಡ್ತಾ ಇದ್ರೆ ಅದನ್ನು ಹೊಸ ಒಂದು ಟೆಕ್ನಾಲಜಿ ಬಂದ ತಕ್ಷಣ ಆ ಹಳೆದನ್ನು ಬಿಟ್ಟು ಹೊಸ ಟೆಕ್ನಾಲಜಿನ ಯಾವಾಗಲೂ ಅಡಾಪ್ಟ್ ಮಾಡ್ಕೊಳ್ಳಿಕ್ಕೆ ತುಂಬ ಇಷ್ಟಪಡ್ತಾರೆ ಈ ಆರ್ದ್ರ ನಕ್ಷತ್ರದವರು. ಹಾಗಾಗಿ ಯಾರಾದರೂ ಆರ್ದ್ರ ನಕ್ಷತ್ರದವರ ಮನೆಗೆ ಹೋದರೆ ಅವರ ಮನೆಯಲ್ಲಿ TV ಇರ್ಬೋದು, ಫ್ರಿಜ್ ಇರ್ಬೋದು, ಇವಾಗ ಏನಿದೆಯೋ ಮತ್ತೆ 1 ಅಥವಾ 2 ಇಯರ್ ಬಿಟ್ಟು ಹೋದಾಗ ಆ TV, fridge, car ಇರ್ಬೋದು, ಅದೆಲ್ಲ ಕೂಡ ಬದಲಾಗಿರುತ್ತೆ. ಅವರು ಯಾವುದು ಹೊಸದು ಲೇಟೆಸ್ಟ್ ಇದೆ ಅದನ್ನು ತಗೊಂಡು ಬಂದು ಇಟ್ಟಿರ್ತಾರೆ ಈ ಆರ್ದ್ರ ನಕ್ಷತ್ರದವರು. ನೆಕ್ಸ್ಟ್, ಈ ಆರ್ದ್ರ ನಕ್ಷತ್ರದಲ್ಲಿ ಹುಟ್ಟಿರುವಂಥ ಕೆಲವೊಬ್ಬರಿಗೆ ಸ್ವಲ್ಪ ಸಂಶಯ ಪ್ರವೃತ್ತಿ ಇರುತ್ತೆ. ಸಾಮಾನ್ಯವಾಗಿ ತನಿಖಾ ಬುದ್ಧಿ ಹೊಂದಿರ್ತಾರೆ, ಎಲ್ಲವುದನ್ನು ಸಂಶಯದ ದೃಷ್ಟಿಯಿಂದಲೇ ನೋಡ್ತಾರೆ. ಹಾಗೆ ಆರ್ದ್ರ ನಕ್ಷತ್ರದವರಿಗೆ ತುಂಬ ಸಮಸ್ಯೆ ಏನಾದರೂ ಇದ್ದರೆ ಪ್ರತಿ ಸೋಮವಾರ ಈಶ್ವರ ಟೆಂಪಲ್ಗೆ ಹೋಗಿ ಪ್ರಾರ್ಥನೆ ಮಾಡ್ಕೊಳ್ಬೋದು. ಹಾಗೆ ಸುಬ್ರಹ್ಮಣ್ಯ ದೇವರಿಗೂ ಪ್ರಾರ್ಥನೆ ಮಾಡಿಕೊಂಡ್ರು ಸ್ವಲ್ಪ ರಿಲೀಫ್ ಸಿಗುತ್ತೆ. ಕಾಮನ್ ಆಗಿರುವಂಥ ಕ್ಯಾರೆಕ್ಟರಿಸ್ಟಿಕ್ಸ್ನ ಹೇಳಿದ್ದೀನಿ. ಕೆಲವೊಂದು ಗುಣಗಳು ನಿಮ್ಮ ಜಾತಕದಲ್ಲಿ ಗ್ರಹಗಳ ಪೊಸಿಷನ್ಸ್ ಮತ್ತು ದಶಾಭುಕ್ತಿಯ ಮೇಲೆ ಹೋಗುತ್ತೆ. ಹಾಗೆ ಇನ್ನೊಂದು ಏನಂದರೆ, ಗೋಚಾರದ ಪ್ರಕಾರ ಮೇ 2025ರಿಂದ ಈ ವರ್ಷ ಗುರು ನಿಮ್ಮ ಮಿಥುನ ರಾಶಿಗೆ ಬರ್ತಾನೆ. ಇದರಿಂದ ನೀವು ಒಳ್ಳೆ ರಿಸಲ್ಟ್ ಪಡ್ಕೊಳ್ತೀರಿ. ಸೊ ಇದಿಷ್ಟು ಆರ್ದ್ರ ನಕ್ಷತ್ರದ ಬಗ್ಗೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಎಲ್ರಿಗೂ ಒಳ್ಳೆಯದಾಗಲಿ.